ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಭೀಮನಿಗೆ ವಿಷಮಿಶ್ರವಾದ ಭಕ್ಷ್ಯಗಳನ್ನು ಕೊಟ್ಟುದು, ಪ್ರಮಾಣ ಕೋಟಿಯಲ್ಲಿ ದೊಡ್ಡ ಶೂಲವೊಂದು ನಾಟಿರುವ ಸ್ಥಳದಲ್ಲಿ ಭೀಮನನ್ನು ತಳ್ಳಿದುದು ಎಂಬ 138ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ದುರ್ಯೋಧನನೇ ಮೊದಲಾದವರು ಕಲೆತು ತಮ್ಮೊಳಗೆ ಭೀಮನು ಮಹಾಬಲ ಬಲಶಾಲಿ, ಪರಾಕ್ರಮಿ ಮತ್ತು ಮಹಾಶೂರನು. ಆತನು ಯಾವಾಗಲೂ ನಮ್ಮನ್ನು ದ್ವೇಷಿಸುತ್ತಿರುವನು. ಆತನು ನಮ್ಮ ಪುರೋದ್ಯಾನದಲ್ಲಿ ಮಲಗಿರುವಾಗ ನೀರಿನಲ್ಲಿ ನಾಟಿರುವ ಶೂಲದ ಮೇಲೆ ಇವನನ್ನು ಬಿಸಾಡಬೇಕು ಎಂದು ನಿಶ್ಚಯಿಸಿಕೊಂಡರು. ಇದಕ್ಕಾಗಿ ಅವರು ಪ್ರಮಾಣ ಕೋಟಿಯಲ್ಲಿ ಜಲಕ್ರೀಡೆಗೆ ರಮ್ಯವಾದ ಸ್ಥಳವನ್ನು ಆರಿಸಿದರು. ಪಾಕಶಾಸ್ತ್ರ ನಿಪುಣರು ವಿವಿಧ ಭಕ್ಷ್ಯ ಭೋಜ್ಯಾದಿಗಳನ್ನು ತಯಾರಿಸಿದರು. ಎಲ್ಲವೂ ಸಿದ್ಧವಾದ ಮೇಲೆ ದುರ್ಯೋಧನನಿಗೆ ಹೇಳಿ ಕಳುಹಿಸಿದರು. ದುರಾತ್ಮನಾದ ದುರ್ಯೋಧನನು ಪಾಂಡವರನ್ನು ಕುರಿತು ವೃಕ್ಷಗಳಿಂದಲೂ ಪುಷ್ಪಗಳಿಂದಲೂ ಕೂಡಿದ ರಮ್ಯವಾದ ಗಂಗಾ ತೀರಕ್ಕೆ ಹೋಗಿ ಅಲ್ಲಿ ಜಲಕ್ರೀಡೆಗಳನ್ನಾಡುವೆವು, ಬನ್ನಿರಿ ಎಂದನು. ಯುಧಿಷ್ಠಿರನು ಅದಕ್ಕೊಪ್ಪಿದನು. ಧೃತರಾಷ್ಟ್ರ ಪುತ್ರರು ಪಾಂಡವರೊಡನೆ ದೊಡ್ಡ ಆನೆಗಳನ್ನು, ನಗರಕ್ಕೆ ಸಮಾನಗಳಾದ ರಥಗಳನ್ನು ಏರಿ ರಾಜಧಾನಿಯನ್ನು ಬಿಟ್ಟು ಹೊರಟರು. ಆ ಸ್ಥಳಕ್ಕೆ ಬಂದ ಮೇಲೆ ರಾಜಕುಮಾರರು ಜನರನ್ನೆಲ್ಲ ಕಳುಹಿಸಿ ಉದ್ಯಾನವನದ ಸೌಂದರ್ಯವನ್ನು ನೋಡುತ್ತಾ ಸಿಂಹಗಳು ತಮ್ಮ ಪರ್ವತ ಗುಹೆಗೆ ಹೋಗುವಂತೆ ಆ ಅರಮನೆಯೊಳಕ್ಕೆ ಹೋದರು. ಶಿಲ್ಪಿಗಳು ಅದರ ಕಟ್ಟಡಗಳನ್ನು ಕಟ್ಟಿರುವ ರೀತಿಯನ್ನು, ಅದರ ಮೇಲೆ ಚಿತ್ರಗಾರರು ವಿವಿಧ ವರ್ಣಗಳಿಂದ ಬರೆದ ಚಿತ್ರಗಳನ್ನು ನೋಡಿದರು. ಬಿಳುಪಾದ ನಿರೀಕ್ಷಣ ಗೃಹಗಳು, ಕಾರಂಜಿಗಳು, ವಲಭಿಗಳು, ರಮ್ಯವಾದ ಕಿಟಕಿಗಳು, ಆಶ್ಚರ್ಯಕರವಾದ ಜಲಯಂತ್ರಗಳು, ಅಲ್ಲಲ್ಲಿ ಪುಷ್ಪಿತಗಳಾದ ತಾವರೆ ಕೊಳಗಳು, ಹಲವು ಜಾತಿಯ ಹೂಗಿಡಗಳಿಂದ ಅಲಂಕೃತವಾದ ತೀರ ಪ್ರದೇಶಗಳು, ಎಲ್ಲ ಕಡೆಗಳಿಂದಲೂ ಘಮಘಮಿಸುತ್ತಿರುವ ಹೂಗಳ ಸುವಾಸನೆ, ಇವನ್ನೆಲ್ಲ ಅನುಭವಿಸುತ್ತಾ ಪಾಂಡವ ಕೌರವರೆಲ್ಲರೂ ಅಲ್ಲಿ ಕುಳಿತು ತಮ್ಮ ತಮಗೆ ಪ್ರಿಯವಾದ ಭಕ್ಷ್ಯ ಭೋಜ್ಯಗಳನ್ನು ಸವಿಯುತ್ತಿದ್ದರು. ಈ ಭೋಜನ ಕಾಲದಲ್ಲಿ ವಿನೋದಕ್ಕಾಗಿ ತಮ್ಮ ತಮಗೆ ಬಡಿಸಿದ ಪದಾರ್ಥಗಳನ್ನು ಒಬ್ಬರಿಗೊಬ್ಬರು ಬಾಯಿಗೆ ಹಾಕುವರು. ಹೀಗೆ ವಿನೋದದಿಂದ ಎಲ್ಲರೂ ಸಹಭೋಜನ ಮಾಡುತ್ತಿರುವಾಗ ದುರಾತ್ಮನಾದ ಆ ದುರ್ಯೋಧನನು ಭೀಮನನ್ನು ಕೊಲ್ಲಬೇಕೆಂಬ ದುರುದ್ದೇಶದಿಂದ ಭೀಮನಿಗೆ ಬಡಿಸುವ ಭಕ್ಷ್ಯದಲ್ಲಿ ವಿಷವನ್ನು ಮಿಶ್ರ ಮಾಡಿಸಿದನು. ಪಾಪಿಯಾದ ಆ ದುರ್ಯೋಧನನು ಮನಸ್ಸಿನಲ್ಲಿ ಕ್ಷುರದಂತೆ ತೀಕ್ಷ್ಣನಾಗಿ ಮಾತಿನಲ್ಲಿ ಮಾತ್ರ ಅಮೃತವನ್ನು ಸುರಿಸುವಂತೆ ಮಾತನಾಡುತ್ತಾ ಪ್ರಿಯ ಸಹೋದರನಂತೆಯೂ ಪರಮ ಮಿತ್ರನಂತೆಯೂ ಭೀಮನ ಬಳಿಗೆ ತಾನೇ ಎದ್ದು ಬಂದು ಅವನ ಬಾಯಿಗೆ ಆ ವಿಷಾನ್ನವನ್ನು ನಿರ್ಬಂಧದಿಂದ ಉಣಿಸಿದನು.
ಭೀಮನು ಆ ಮೋಸವನ್ನು ತಿಳಿಯದೆ ಅದನ್ನು ತೃಪ್ತಿಯಾಗಿಯೇ ಭುಜಿಸಿಬಿಟ್ಟನು. ಆಗ ದುರ್ಯೋಧನನು ಒಳಗೊಳಗೆ ಸಂತೋಷದಿಂದ ಭೀಮನನ್ನು ನೋಡಿ ನಗುತ್ತಾ ತನ್ನ ಕಾರ್ಯವು ಕೈಗೂಡಿದಂತೆ ಭಾವಿಸಿದನು. ತಿರುಗಿ ಪಾಂಡವರು ಧೃತರಾಷ್ಟ್ರ ಪುತ್ರರು ಸೇರಿ ಸಂತೋಷದಿಂದ ಜಲಕ್ರೀಡೆಗಳನ್ನು ಆರಂಭಿಸಿದರು. ಆ ವೀರರೆಲ್ಲರೂ ಸೇರಿ ಜಲಕ್ರೀಡೆಗಾಗಿ ಏರ್ಪಡಿಸಿದ್ದ ಗುಡಾರದಲ್ಲಿಯೇ ತಂಗುವಂತೆ ಉದ್ದೇಶಿಸಿದರು. ಬಲಶಾಲಿಯಾದ ಭೀಮನು ಪ್ರಮಾಣ ಕೋಟಿಯಲ್ಲಿ ಜಲಕ್ರೀಡೆಗಾಗಿ ಬಂದಿದ್ದ ಆ ಕುಮಾರರನ್ನೆಲ್ಲ ತನ್ನ ಕೈಯಿಂದೆತ್ತಿಕೊಂಡು ಜಲದಲ್ಲಿ ಕ್ರೀಡಿಸಿ ವಿಶೇಷ ಶ್ರಮಪಟ್ಟಿದ್ದನು. ಅಲ್ಲದೆ ಆ ದಿನದಲ್ಲಿ ಹೆಚ್ಚಾಗಿ ಭೋಜನವನ್ನು ಮಾಡಿದ್ದನು. ಇದರಿಂದ ವಿಶ್ರಾಂತಿಗಾಗಿ ಸ್ಥಳವನ್ನು ಹುಡುಕಿಕೊಂಡು ಓಡಾಡುತ್ತಾ ಅಲ್ಲಿಗೆ ಬಂದು ಸೇರಿದನು. ಬಳಲಿಕೆಯೊಂದು ಕಡೆ, ಮದ್ಯಪಾನದ ಮದವೊಂದು ಕಡೆ, ದೇಹದಲ್ಲಿ ವಿಷದ ವೇಗವೊಂದು ಕಡೆ, ಇವೆಲ್ಲ ಸೇರಿದುದರಿಂದ ಆತನಿಗೆ ಮೈಮೇಲೆ ತಂಗಾಳಿಯು ಬೀಸಿದೊಡನೆ ಗಾಢ ನಿದ್ರೆ ಬಂದು ಮಲಗಿಬಿಟ್ಟನು. ಇದನ್ನು ನೋಡಿ ದುರ್ಯೋಧನನು ಹಂಬುಗಳಿಂದ ಭೀಮನನ್ನು ಬಂಧಿಸಿ ನೀರಿನಲ್ಲಿ ಒಂದು ಶೂಲವನ್ನು ನಾಟಿಸಿ ಪಾಶಬದ್ಧನಾಗಿದ್ದ ಭೀಮನನ್ನು ಎತ್ತಿ ಅದರ ಮೇಲೆ ಬಿಸಾಡಿದನು. ಆ ಭೀಮನಿಗೆ ಆಯಸ್ಸು ದೃಢವಾಗಿದ್ದುದರಿಂದ ಜಲದಲ್ಲಿ ನಾಟಿದ್ದ ಶೂಲದ ಮೇಲೆ ಬೀಳದೆ ಪಕ್ಕದಲ್ಲಿ ನೀರಿನಲ್ಲಿಯೇ ಬಿದ್ದನು. ಆದರೆ ಅವನು ಪ್ರಜ್ಞೆ ತಪ್ಪಿ ನೀರಿನಲ್ಲಿ ತಲೆ ಕೆಳಗಾಗಿ ಮುಳುಗಿ ನಾಗಗಳ ನಿವಾಸದವರೆಗೆ ಹೋದನು. ಅಲ್ಲಿ ಹಲವು ಸರ್ಪಗಳು ತಮ್ಮ ಕ್ರೂರವಾದ ವಿಷದ ಹಲ್ಲುಗಳಿಂದ ಭೀಮನನ್ನು ಕಚ್ಚಿ ಅಧಿಕವಾದ ವಿಷವನ್ನು ಕಕ್ಕಿದವು. ಆದರೆ ಅವನು ಕಚ್ಚಿಸಿಕೊಂಡುದರಿಂದ ಅವನ ಮೈಮೇಲೆ ಮೊದಲೇ ಸೇರಿದ್ದ ಸ್ಥಾವರ ವಿಷವಾದ ಕಾಲಕೂಟವು ಜಂಗಮವಾದ ಸರ್ಪ ವಿಷದೊಡನೆ ಸೇರಿ ಎರಡು ವಿಷಗಳ ಗುಣವು ಅಡಗಿ ಹೋಯಿತು. ಅಲ್ಲದೆ ಹಲವು ಸರ್ಪಗಳು ಇನ್ನೂ ಬಲವಾಗಿ ತಮ್ಮ ಕೋರೆ ಹಲ್ಲುಗಳಿಂದ ಭೀಮನ ಮರ್ಮ ಸ್ಥಳದೊಳಗೆಲ್ಲ ವಿಷವನ್ನು ಸುರಿಸಿದರು. ಆ ವಿಷವು ಆತನ ಮೈಮೇಲಿದ್ದ ಚರ್ಮದ ಪರೆಯನ್ನು ಕೂಡ ದಾಟಿ ಹೋಗಲಾರದೆ ಹೋಯಿತು. ಆಗ ಭೀಮಸೇನನಿಗೆ ಎಚ್ಚರವಾಗಿ ಕಟ್ಟುಗಳನ್ನೆಲ್ಲ ತಾನೇ ಕಿತ್ತು ಬಿಡಿಸಿಕೊಂಡು ಆ ಸರ್ಪಗಳನ್ನು ಅಪ್ಪಳಿಸಲು ಅವುಗಳಲ್ಲಿ ಕೆಲವು ಭಯದಿಂದ ಓಡಿ ಹೋದವು. ಸತ್ತುಳಿದ ಕೆಲವು ಸರ್ಪಗಳು ಸರ್ಪರಾಜನಾದ ವಾಸುಕಿಯ ಬಳಿಗೆ ಹೋಗಿ, ನಾಗರಾಜ, ಈ ಮನುಷ್ಯನನ್ನು ಬಂಧಿಸಿ ಯಾರೋ ನೀರಿನಲ್ಲಿ ಹಾಕಿದರು. ಈತನು ವಿಷಪಾನವನ್ನು ಮಾಡಿದ್ದನೆಂದು ತೋರುವುದು. ನಿಶ್ಚೇಷ್ಟನಾಗಿ ನಮ್ಮ ಬಳಿಗೆ ಬಂದನು. ನಾವು ಕಚ್ಚಿದೊಡನೆ ಆತನಿಗೆ ಎಚ್ಚರವಾಗಿ ಸ್ಮೃತಿಯು ಬಂದು ತನ್ನ ಕಟ್ಟುಗಳೆಲ್ಲವನ್ನು ಬಿಡಿಸಿಕೊಂಡು ನಮ್ಮನ್ನು ಹೊಡೆಯುತ್ತಿರುವನು. ಈ ಮಹಾಬಾಹುವು ಯಾರೆಂದು ತಿಳಿಯದು, ನೀನು ವಿಚಾರಿಸಿ ತಿಳಿ ಎಂದರು. ಆಮೇಲೆ ವಾಸುಕಿಯು ಆರ್ಯಕನೆಂಬ ನಾಗನೊಡನೆ ಬಂದು ಭಯಂಕರ ಪರಾಕ್ರಮಿಯು ಮಹಾಬಾಹುವು ಆದ ಭೀಮನನ್ನು ನೋಡಿದನು.
ಆರ್ಯಕನು ಕುಂತಿಯ ಕೂಟಸ್ಥನು, ಅಂದರೆ ಆರ್ಯಕನ ಮಗಳ ಮಗನು ಶೂರನು, ಶೂರನ ಮಗಳು ಕುಂತಿ, ಕುಂತಿಯ ಮಗನು ಭೀಮನು. ಆದುದರಿಂದ ಭೀಮನು ಆರ್ಯಕನ ದೌಹಿತ್ರನಿಗೆ ದೌಹಿತ್ರನಾಗುವನು. ಆರ್ಯಕನು ಭೀಮನನ್ನು ಅಪ್ಪಿಕೊಂಡನು. ಕೀರ್ತಿವಂತನಾದ ವಾಸುಕಿಯು ಭೀಮನಲ್ಲಿ ವಿಶೇಷ ಪ್ರೀತಿಯುಳ್ಳವನಾಗಿ ಈಗ ತಾನು ಈತನಿಗೆ ಯಾವ ಪ್ರಿಯ ಕಾರ್ಯವನ್ನು ಮಾಡಬಹುದೆಂದು ಯೋಚಿಸಿ ನಾಗರನ್ನು ನೋಡಿ ರತ್ನಗಳನ್ನು ಅಪಾರ ಧನವನ್ನು ಇವನಿಗೆ ಬಹುಮಾನಿಸಿರಿ ಎಂದನು. ಆಗ ಆರ್ಯಕನು ವಾಸುಕಿಯೊಡನೆ, ನಾಗೇಂದ್ರ, ನಿನಗೆ ಈತನಲ್ಲಿ ಪ್ರೀತಿಯಿದ್ದರೆ ಈತನಿಗೆ ಧನರಾಶಿಯಿಂದ ಪ್ರಯೋಜನವಿಲ್ಲ. ನಿನಗೆ ಪ್ರೀತಿ ಇರುವುದಾದರೆ ಬಲಶಾಲಿಯಾದ ಈ ಕುಮಾರನಿಗೆ ಸಿದ್ಧರಸವನ್ನು ಕುಡಿಸು. 100 ಆನೆಗಳ ಬಲವನ್ನು ಕೊಡುವ ರಸವು ಕುಂಡದಲ್ಲಿ ತುಂಬಿಡಲ್ಪಟ್ಟಿರುವುದು. ಈ ಬಾಲನು ಪಾನ ಮಾಡುವಷ್ಟು ರಸವನ್ನು ಈತನಿಗೆ ಕೊಡಬಹುದು ಎಂದನು. ನಾಗರಾಜನಾದ ವಾಸುಕಿಯು ಅದಕ್ಕೆ ಒಪ್ಪಿದನು. ಆಗ ಭೀಮನು ನಾಗರಿಂದ ಮಂಗಳಾಶೀರ್ವಾದಗಳನ್ನು ಪಡೆದು ಶುಚಿರ್ಭೂತನಾಗಿ ಪೂರ್ವಾಭಿಮುಖವಾಗಿ ಕುಳಿತು ಆ ರಸವನ್ನು ಕುಡಿದನು. ಆ ಮಹಾಬಲಿಷ್ಠನು ಒಂದು ಗುಟುಕಿಗೆ ಒಂದು ಪಾತ್ರೆಯ ರಸದಂತೆ 8 ಕುಂಡಗಳಷ್ಟು ರಸವನ್ನು ಕುಡಿದು ಆಮೇಲೆ ನಾಗರು ತಂದುಕೊಟ್ಟ ದಿವ್ಯವಾದ ಶಯ್ಯೆಯಲ್ಲಿ ಅಲ್ಲಿಯೇ ಸುಖವಾಗಿ ಮಲಗಿದನು. ಇದು 138ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.